ದೊಡ್ಡ ದಂಧೆ ಇದೆ, ಏನು ಈ ಔಷಧಿ ಮತ್ತೆ ಗೊಬ್ಬರ ಅದೆಲ್ಲ ಮನಸ್ಸು ಬಂದಂಗೆ ಮಾರೋದು. ಆ ಜೊತೆಗೆ ನರ್ಸರಿಗಳದ್ದು ಕೂಡ ಹೋದ ಸಾರಿ ಚರ್ಚೆ ಆಯಿತು. ಆ ನರ್ಸರಿಗಳು ಕೂಡ ಕಂಟ್ರೋಲ್ ಬರಲಿಲ್ಲ. ಆ ನರ್ಸರಿಗಳು ಪ್ರಪೋಸಲ್ಸ್ ಕಳಿಸಿದ್ದಾರೆ, ಕಳಿಸೋವರೆಗೂ ಕೂಡ ಇಲ್ಲಿ ಏನಾಗ್ತದೆ ಅನ್ನೋದ್ರ ಬಗ್ಗೆ ತಾವು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗ್ತದೆ. ಆಮೇಲೆ ಔಷಧಿಗಳಂತೂ ಬಿಡ್ರಿ, ಅಲ್ಲೆಲ್ಲ ಔಷಧಿ ಮತ್ತೆ ಗೊಬ್ಬರ ಅಂಗಡಿ ಸೊನ್ನೆಗೌಡರು ಹೇಳಿದ್ರಲ್ಲ, ಅದು ತುಂಬಾ ದೊಡ್ಡ ದಂಧೆ ಆಗ್ಬಿಡದೆ. ಆಮೇಲೆ ಈ ಅಡ್ವರ್ಟೈಸ್ಮೆಂಟ್ಸ್ ಅಂತ ಹೇಳಿದ್ರಲ್ಲ, ಪ್ರತಿ ಗ್ರಾಮ ಪಂಚಾಯತ್ ವಾರು ಗ್ರಾಮ ಸಭೆಗಳು ಮಾಡ್ತೀವಿ. ಅವಾಗ ಎಲ್ಲ ಇಲಾಖೆಗಳ ಅಧಿಕಾರಿಗಳಿರ್ತೀರಿ. ಆ ಇಲಾಖೆಗಳಿಂದ ಏನೇನು ಯೋಜನೆ ಸ್ಕೀಮ್ಸ್ ಇರ್ತದೋ ಅಲ್ಲಿ ಹೆಚ್ಚಿಗೆ ಜನ ಸೇರಿಸ್ಕೊಳ್ಳೋಕೆ ಎಲ್ಲ ಇಲಾಖೆಗಳು ಜವಾಬ್ದಾರಿ ತಗೋಬೇಕು. ಗ್ರಾಮ ಪಂಚಾಯತ್ ಒಂದೇ ಇಲ್ಲ, ತಗೊಂಡು ಸ್ವಲ್ಪ ಪ್ರಚಾರ ಮಾಡ್ಬೇಕು. ಯಾವ ಯಾವ ಇಲಾಖೆಯಿಂದ ಏನೇನು ಯೋಜನೆಗಳು ಕಾರ್ಯಕ್ರಮಗಳಿದೆ ಅಂತ ತಿಳಿಸಿದಾಗ ಅದು ಪ್ರಚಾರ ಆಗ್ತದೆ, ಗೊತ್ತಾಗ್ತದೆ. ನೀವು ಪ್ರತಿ ಹಳ್ಳಿಯಲ್ಲೂ ಬ್ಯಾನರ್ ಹಾಕೊಂಡು ಮೈಕ್ ಇಟ್ಕೊಂಡು ಅನೌನ್ಸ್ಮೆಂಟ್ ಮಾಡೋದಲ್ಲ. ಅದಕ್ಕಂತಲೇ ಸರ್ಕಾರ ನಿಮ್ಗೊಂದು ಅವಕಾಶ ಮಾಡಿಕೊಟ್ಟಿದೆ ಗ್ರಾಮ ಸಭೆಗಳು ಮಾಡಬೇಕು ಅಂತ. ಗ್ರಾಮ ಸಭೆ ಅಂದ್ರೆ ಪ್ರತಿಯೊಂದು ಗ್ರಾಮ ಸಭೆಯಲ್ಲಿ ಎಲ್ಲ ಇಲಾಖೆಗಳ ಸಂಬಂಧಪಟ್ಟಂತ ಅಧಿಕಾರಿಗಳು ಭಾಗವಹಿಸಬೇಕು. ಮತ್ತೆ ಆ ಇಲಾಖೆಗಳಿಂದ ಏನೇನು ಯೋಜನೆಗಳು ಕಾರ್ಯಕ್ರಮಗಳಿದೆ ಅಲ್ವಾ, ಅದನ್ನ ತಿಳಿಸೋ ಜೊತೆಗೆ ಏನೇನು ಇಂಪ್ಲಿಮೆಂಟ್ ಆಗಿದೆ ಇಲ್ಲ ಅನ್ನೋದು ಗ್ರಾಮ ಸಭೆಗಳ ಮುಖಾಂತರ ತಿಳಿಸುವಂತ ಒಂದು ಅವಕಾಶ ಸರ್ಕಾರ ಮಾಡಿಕೊಟ್ಟಿದ್ದಾರೆ. ಗ್ರಾಮ ಸಭೆಗಳಲ್ಲಿ ಸರಿಯಾಗಿ ತಾವಬೇಕಾಗ್ತದೆ ನೀವು, ಇಲ್ಲಾಂದ್ರೆ ನೀವು ಆಗಲ್ಲ, ಇದು ರೀಚ್ ಆಗೋದಿಲ್ಲ. ಸುಮಾರು ಜನ ಅವ್ರಲ್ಲೇ ನಮ್ಮ ಎಕ್ಸ್ ಹೇಳ್ತಾರೆ, ನಿಮ್ಮ ಇಲಾಖೆಗಳಲ್ಲಿ ಕೆಲವೇ ಕೆಲವರು ಇದಾಗ್ತದೆ ಸರ್ಕಾರ ಫ್ಯಾಕ್ಟರಿಗಳು. ಅದನ್ನ ನೇರವಾಗಿ ಪ್ರಚಾರ ಆಗೋದ್ ಜೊತೆಗೆ ನೀವು ಔಷಧಿ ಮತ್ತೆ ಇದನ್ನ ನಿಮ್ಮ ಎಲ್ಲಾ ತಾಲೂಕ್ ಲೆವೆಲ್ ಅಲ್ಲಿ ಅಧಿಕಾರಿಗಳಿರ್ತೀವಿ. ಪಾಪ ಜಿಲ್ಲಾ ಲೆವೆಲ್ ಅಧಿಕಾರಿ ನೀವೇ ಬಂದು ಆ ಇಲಾಖೆ ಸಂಬಂಧಪಟ್ಟಂತ ಮಾಡ್ಬೇಕು ಅಂತ ಇಲ್ಲ, ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳಿ. ಆ ಲೈಸೆನ್ಸ್ ಕೊಡುವಾಗ ಅಷ್ಟೇ, ಆ ಲೈಸೆನ್ಸ್ ಆ ಗೊಬ್ಬರ ಅಂಗಡಿಗೆ ಔಷಧಿ ಅಂಗಡಿ ಲೈಸೆನ್ಸ್ ಕೊಡುವಾಗ ಅವ್ನ ಕೆಲವು ಕಂಡೀಷನ್ಸ್ ಇರ್ತದೆ, ಅದು ಕರೆಕ್ಟಾಗಿ ಫುಲ್ಫಿಲ್ ಆಗಲ್ಲ. ಅವ್ನಿಗೊಂದು ಟ್ರೈನಿಂಗ್ ಕೊಟ್ಟಿರ್ಬೇಕು, ಯಾವ ಬೆಳೆಗೆ ಏನ್ ಕಾಯಿಲೆ ಬಂದ್ರೆ ಯಾವ ಔಷಧಿ ಕೊಡ್ಬೇಕು ಅಂತ ಗೊತ್ತಿದ್ಯಾ ಅವ್ರಿಗೆ, ಅದು ಕೂಡ ಇರಲ್ಲ. ಲೈಸೆನ್ಸ್ ಕೊಟ್ಟಿರ್ತೀರಿ, ಅವ್ರ ಮನಸ್ಸಿಗೆ ಬಂದಿದ್ದು ಯಾವ್ದೋ ಒಂದು ಔಷಧಿ ಕೊಡ್ತಾನೆ, ಔಷಧಿ ಹೊಡೆದಂದ್ರೆ ಒಡೋಯ್ತು ಬೆಳೆ ಅಲ್ಲೇನಮ್ಮ. ಇದು ಕೂಡ ಸುಮಾರು ಕಡೆ ಆಗ್ತಾ ಇದೆ. ಸ್ವಲ್ಪ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತೆ ಕೃಷಿ ಇಲಾಖೆ ರೈತರಿಗೆ ಸಂಬಂಧಪಟ್ಟಂತ ಇವೆಲ್ಲ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಿದಾಗ ರೈತರಿಗೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ ಅಲ್ವಾ?
ಆಮೇಲೆ ಈಗ ಲಾಸ್ಟ್ ಇವರು ನಿಮ್ಮ ಯಾರು ಶಮೀಮಾ ಬಾನು, ಹಾಂ, ಶಮ್ಲಾ.
ಹಾಂ, ಶಮ್ಲಾ ಮೇಡಮ್ ಸರ್. ಅದಾದ್ಮೇಲೆ ಮೀಟಿಂಗ್ ಆಯ್ತು ಸರ್. ಅವತ್ತು ತಕ್ಷಣ ಹೋದ್ವಿ, ಡೈರೆಕ್ಟ್ರು ಇದ್ರು, ನಮ್ಮ JD ಇದ್ರು. ಕಮಿಟಿ ಆಗಿ ಒಂದು ಡ್ರಾಫ್ಟ್ ಆಗಿದೆ ಸರ್, ತಮ್ಮ ಡ್ರಾಫ್ಟ್ ಆಗಿದೆ. ಮತ್ತು ಯೂನಿವರ್ಸಿಟಿಗೆ ಇದು ಕೊಟ್ಟಿದೆ ಸರ್, ಅದು ಪ್ರತಿ ಕ್ರಾಪ್ ವೈಸು ಸ್ಟ್ಯಾಂಡರ್ಡೈಸೇಷನ್ ಕೊಡ್ತೀವಿ ಸರ್ ಅವರು ಸ್ಟ್ಯಾಂಡರ್ಡೈಸ್.
ಅಲ್ಲಪ್ಪ, ಆಯಿತು, ನಾನು ಹೇಳ್ತಾ ಇರೋದು ನಿಮ್ಗೆ ಏನು ಅಧಿಕಾರ ಏನಾದರೂ ನಿಮ್ಗೆ ಸಿಕ್ತಾ, ಏನಾದರೂ ಆಯ್ತಾ? What is the progress?
sir, ಅದಾದ್ಮೇಲೆ ಪ್ರೋಸೆಸ್ ಫಾಸ್ಟ್ ಆಗಿದೆ ಸರ್. ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಪ್ರೋಸೆಸ್ ಆಗಿದೆ.
ಹಾಂ, ನಮ್ಮ KOLAR ಜಿಲ್ಲೆಯಿಂದನೇ ಸ್ಟಾರ್ಟ್ ಆಗಲಿ ಅಟ್ಲೀಸ್ಟು. ಈ ನರ್ಸರಿಗಳ ಮೇಲೆ ಈ ಕಳಪೆ ಬೀಜ ಮಾಡೋದ್ರ ಬಗ್ಗೆ ಒಂದು ಅಧಿಕಾರ ಚಲಾಯಿಸುವಂಥದ್ದು, ಅವ್ರಿಗೆ ಆಕ್ಷನ್ ತಗೊಳ್ಳುವಂಥದ್ದು ನಮ್ಮ ಜಿಲ್ಲೆಯಿಂದನೇ ಸ್ಟಾರ್ಟ್ ಆಗಲಿ.
ಸರ್, ಇಲ್ಲಿಂದ ಹೋದ್ಮೇಲೆ ಸರ್, ಅದು ಆಕ್ಚುಲಿ ಮುಂಚೆ ಆಗಿ ನಿಂತೋಗಿದೆ ಸರ್. ಏನು ತಮ್ಮಿಂದ ಇನ್ಸ್ಟ್ರಕ್ಷನ್ಸ್ ಬಂತು, ತಾವು ಕೂಡ ಮಾತಾಡಿದ್ಮೇಲೆ ಫಸ್ಟ್ ಆಗಿದೆ. ಈಗ ಕಮಿಟಿ ಆಗಿ ಅದು ಸ್ಟ್ಯಾಂಡರ್ಡೈಸ್ ಮಾಡ್ತೀನಿ ಸರ್, ಫಾಲೋ ಅಪ್ ಮಾಡ್ತೀನಿ ಸರ್.
ಫಾಲೋಅಪ್ ಅಲ್ಲಿ ಇರಿ, ಅದನ್ನ ಫಾಲೋಅಪ್ ಮಾಡಿ ಅವ್ರ ಮೇಲೆ ನೀವು ಸತತವಾಗಿ ಯಾವ ಕೊಡೋದಾಯ್ತು, ರೂಲ್ಸ್ ಆಗೋದು, ರೂಲ್ಸ್ ಅಮೆಂಡ್ಮೆಂಟ್ ಆಗೋದೆಲ್ಲ ಲೇಟ್ ಆಗ್ತದೆ. ಬಟ್ ಅಲ್ಲಿ ತನಕ ಅವ್ರನ್ನೇನು ಸುಮ್ಮನೆ ಬಿಡಂಗಿಲ್ಲ, ನೀವು ಹೋಗ್ತಾ ಇರ್ಬೇಕು, ನೀವು ನಿಮ್ಮ ಅಧಿಕಾರ ಚಲಾಯಿಸ್ಬೇಕು.
ವಿಸಿಟ್ ಮಾಡಿ ಇನ್ಸ್ಟ್ರಕ್ಷನ್ಸ್ ಕೊಡ್ತೇನೆ. Sure.
Rules ಅಲ್ಲಿ ಇರೋದೆಲ್ಲ ಏನು ಪರವಾಗಿಲ್ಲ, ರೈತರಿಗೆ ತಾನೇ ಹೆಲ್ಪ್ ಮಾಡಕ್ ಹೋಗ್ತೀರಾ? ಅವನು ರೂಲ್ಸ್ ಆಗೋ ತನಕ ನಾನು ನಿಮ್ಮ ಅಧೀನಕ್ಕೆ ಬರಂಗಿಲ್ಲ ಅಂತ ಹೇಳಂಗಿಲ್ಲ. ಅಥವಾ ತೋಟಗಾರಿಕೆ ಬರ್ಬೇಕು, ಇಲ್ಲ ಅಂದ್ರೆ ಕೃಷಿಗೆ ಬರ್ಬೇಕು. ನೀವಿಬ್ರು ಜಾಯಿಂಟ್ ಆಗಿ ಎಲ್ಲ ಹೋಗಿ ಎನ್ಕ್ವೈರೀಸ್ ಮಾಡ್ತಾ ಇರ್ಬೇಕು, ಎಲ್ಲ ನಿಮ್ ಗಮನ ಇರ್ಬೇಕು ಅದ್ರ ಕಡೆ. ರೂಲ್ಸ್ ಆಗೋದು ಆಗ್ತದೆ, ಅದನ್ನು ಫಾಲೋ ಅಪ್ ಮಾಡಿ ಜೊತೆಲಿ.
ಆಮೇಲೆ ಇರೋ ಔಷಧಿಗಳು ನಮ್ಮ ಕಂಪ್ನಿಯಲ್ಲಿ ಆಥರೈಸೇಷನ್ ಇದಾವ, ಆಥರೈಸೇಷನ್ ಕಂಪನೀಸ ಇಲ್ಲ ಅಂತ ನೋಡ್ಬೇಕು. ಒಬ್ಬ ರೈತ ಒಂದು ಸಾರಿ ಒಂದ್ ಎಕರೆಗೆ ಔಷಧಿ ಹೊಡಿಬೇಕಂದ್ರೆ ಒಂದ್ 4,000 ರಿಂದ 5,000 ಎತ್ಕೊಂಡು ಹೋಗ್ಬೇಕು, ಒಂದು ಎಫೆಕ್ಟ್ ಆಗಲ್ಲ. ಅಲ್ಲ ಮಿನಿಮಮ್ ಅದು. ಅದಕ್ಕೆ ಇವರು ಸರ್ಪ್ರೈಸ್ ಹೋಗ್ಬೇಕು, ಜೊತೆಗೆ ರೈತರ ಜೊತೆ ಇದ್ದಾಗ ಏನ್ ತಂದು ಹೊಡೆದ್ರಿ, ನೀವೇನ್ ಎಫೆಕ್ಟ್ ಆಯ್ತು, ಅದು ಬಿಲ್ ತಂದು ಅಂದ್ರೆ ಸ್ವಲ್ಪ ಅಲರ್ಟ್ ಆಗ್ತಾರೆ ಸರ್.
ಅದೆಲ್ಲ ಮಾಡ್ರಿ, ಎನ್ಕ್ವೈರಿ ಮಾಡಿ, ಅವ್ರು ಹೇಳೋದು ಹೋಗಿ ರೈತರ ಹತ್ರ ಹೋಗಿ ಎಲ್ಲ ಮಾಹಿತಿ ಕಲೆ ಹಾಕಿ ನೆಕ್ಸ್ಟ್ ಮೀಟಿಂಗಲ್ಲಿ ಅವರೇ ಹೇಳ್ಬೇಕು ಮಾಡ್ತಾ ಇದ್ದಾರೆ ಅಂತ.
ಸರಿ ಸರ್. ಸರಿ ಸರ್.
ಮತ್ತೆ ನೀವು ರೀಸನ್ಸ್ ಕೊಡಬೇಡಿ, don't give any reason.
But ನಿಮ್ದು ಒಳ್ಳೆ ಗುಡ್ ಸಜೆಷನ್ಸ್. ಹಳ್ಳಿಗೆ ಹೋಗಿ ಪಾಂಪ್ಲೆಟ್ ಇದಾಕ್ದಾಗ, ಬ್ಯಾನರ್ ಹಾಕಿದಾಗ ಆಟೋಮೆಟಿಕ್ ಆಗಿ ಏನ್ ಸ್ಕೀಮ್ ಇದೆ, ಏನ್ ಅವಕಾಶ ಇದೆ ಅಂತ ಇವ್ರ ಹತ್ರ ಹೋಗ್ಬೇಕು ಅಂತ ಅರ್ಥ ಆಗುತ್ತೆ ಸರ್ ರೈತರಿಗೆ.
ಹೌದೌದು ಹೌದೌದು, ತಪ್ಪೇನು ಐತೆ ಅದ್ರಲ್ಲಿ. ಈಗ ಗೌಡ್ರೆ, ಎಲೆಕ್ಷನ್ ಆಗೋವಾಗ ಒಂದೊಂದು ಊರಿಗೆ ಹತ್ತತ್ತು ಸರಿ ಹೋಗಲ್ವಾ? ಲೀಡರ್ಸ್ ಆಗಲಿ ಯಾರೇ ಆಗಲಿ ಹತ್ತತ್ತು ಸರಿ ಹೋಗ್ತಾರೆ ಒಂದೇ ಊರಿಗೆ. ಮತ್ತೆ ಅದಾದ್ಮೇಲೆ ನೀವು ಮಾಡ್ಬೋದಲ್ಲ ಅದೇ ಕೆಲಸ. ಸರ್ಕಾರದ ವ್ಯವಸ್ಥೆ ಇದೆ, ನಿಮ್ಮ ದುಡ್ಡು ಏನು ಖರ್ಚಾಗಲ್ಲ, ಯಾವ್ದಾದ್ರು ಮಾಡ್ರಿ ಇವೆಲ್ಲ Do it.
ಮಾಡ್ತೀವಿ ಸರ್.
ಆಮೇಲೆ ಒಂದು ಅಣ್ಣ, ಒಂದು ನಿಮಿಷ ನಾನು.
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ, ಇದೇ ವಿಷಯ.